ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತಗಳು. ಇವತ್ತು ಬೆಳಬೆಳಗ್ಗೆನೆ ಕಡುಬು ಮಾಡಿದ್ವಿ. ಕಡುಬೆಲ್ಲ ಮಾಡಿದ್ದಾದಮೇಲೆ ನಾನು ಅಮ್ಮನ ಮನೆಗೆ ಹೋದೆ. ನಿತಿನ್ ನಾಳೆ ಬೆಳಗ್ಗೆ ಹಾಸ್ಟೆಲ್ಗೆ ಹೋಗಬೇಕಾಗಿತ್ತು. ಹಾಗಾಗಿ ಅವನಿಗೊಂದು ಸ್ವಲ್ಪ ಚಕ್ಲಿ ಕೊಡ್ಬಳೆ ಮಾಡಿಕೊಡೋಣ ಅಂತ ಹೇಳಿ ಅವ್ರ ಅಮ್ಮನ ಮನೇಲಿ ಹೋಗ್ಬಿಟ್ಟು ಅವನಿಗೆ ಅಂತ ಹೇಳಿ ಚಕ್ಲಿ ಕೊಡ್ಬಳೆ ಎಲ್ಲ ಮಾಡಿದ್ವಿ. ಮಾಡಿದ್ಮೇಲೆ ಸ್ವಲ್ಪ ಸುಸ್ತಾಗಿದ್ವಿ. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರೂ ಸ್ವಲ್ಪ ಮಾತಾಡ್ತಾಯಿದ್ವಿ. ಯಾಕೆಂದರೆ ನಿತಿನ್ ನಾಳೆ ಬೆಳಗ್ಗೆನೇ ಹೊರಟಿದ್ದಾನೆ, ಮತ್ತು ಅವ್ನಿಗೆ ಮತ್ತೆ ಮಾತಾಡ್ಸೋಕ್ಕಾಗಲ್ಲ ಅಂತ ಒಂದಷ್ಟು ಚಿಟ್ ಚಾಟ್ಗಳನ್ನೆಲ್ಲ ಮಾಡ್ಕೊಂಡ್ವಿ. ಮಿಸ್ you ಮಗನೇ, ನಾನು ಯಾವಾಗಲೂ ನಮ್ಮ ನಿತಿನ್ನ ಮಿಸ್ ಮಾಡ್ಕೊತಾನೆ ಇರ್ತೀನಿ. ನಾನು ಅಲ್ಲಿಂದ ಸಂಜೆ ಆಗಿದ ತಕ್ಷಣವೇ ಇನ್ನೇನು ಮತ್ತೆ ಡ್ರಾಮಾ ಪ್ರಾಕ್ಟೀಸಿಗೆ ಅಂತ ಹೇಳ್ಬಿಟ್ಟು ಬಂದ್ವಿ. ಮಾಸ್ಕ್ ರೆಡಿ ಆಗ್ತಿತ್ತು ನಮ್ಮೆಲ್ಲರಿಗೂ. ಇನ್ನೇನು ಸದ್ಯದಲ್ಲೇ ನಮ್ಮ ನಾಟಕ ಏನಿದೆಯಲ್ಲ ಅದು ತೆರೆಗೆ ಬರಲಿದೆ. ಸೊ ಮಾಸ್ಕ್ ಎಲ್ಲ ರೆಡಿ ಮಾಡ್ತಾಯಿದ್ರು ಸರ್. ಮಾಸ್ಕ್ ರೆಡಿ ಮಾಡಿಸ್ಕೊಳ್ಳುವಾಗ ನಮಗೆಲ್ಲ ಒಂಥರ ಭಯ. ಸರ್ ಏನು ಸರ್ ಪ್ಲಾಸ್ಟರ್ ಆಫ್ ಪ್ಯಾರಿಸಿಂದ ಮಾಸ್ಕ್ ರೆಡಿ ಮಾಡ್ತಾಯಿದ್ದಾರೆ, ಎಲ್ಲಿ ಆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ಗೆ ಆ ಮೋಲ್ಡ್ ಏನು ತೆಗಿಬೇಕಾದ್ರೆ ಎಲ್ಲಿ ಚರ್ಮನೇ ಆಚೆಗೆ ಬಂದ್ಬಿಡುತ್ತೋ ಅನ್ನೋ ಭಯ ಆಗ್ತಿತ್ತು. ಆವಾಗ ನಮ್ಮ ಮೇಷ್ಟ್ರು ಹೇಳಿದ್ರು, ಏನು ಭಯ ಪಡಬೇಡಮ್ಮ, ನಾವಿದೀವಲ್ಲ ಅಂತ. ಆ ಧೈರ್ಯದ ಮೇಲೆ ನಾನು ಮಾಸ್ಕ್ನ ಮಾಡಿಸ್ಕೊಳ್ತಾ ಇದ್ದೀನಿ ನೋಡಿ. ನಾಟಕಕ್ಕೆ ನಮ್ಮ ಮೊದಲ ಪಾದಾರ್ಪಣೆ. ನಾಟಕ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಆ ಸ್ಟೇಜಲ್ಲಿ ನಾಟಕ ಮಾಡೋದು ಅಂತಂದರೆ ಅದೊಂಥರ ಎಕ್ಸ್ಟ್ರಾ ಲೆವೆಲ್ ಇರುತ್ತೆ. ನಾವು ಮಾಮೂಲಿ ರೀಲ್ಸ್ ಮಾಡ್ತೀವಲ್ಲ ಆ ಥರದ್ದು ಏನಿರೋಲ್ಲ, ತುಂಬ ಕಷ್ಟ ಇರುತ್ತೆ. ನಮಗೇನು ಗೊತ್ತಿಲ್ಲದಿರೋರ್ನೆಲ್ಲರೂ ಸೇರಿಸ್ಕೊಂಡು ನಮ್ಮ ಮೇಷ್ಟ್ರು ನಮ್ಮನ್ನು ಪರಿಪೂರ್ಣರಾಗಿ ಮಾಡ್ತಾ ಇದ್ದಾರೆ. ಅವರು ತುಂಬ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ನಾಟಕಗಳನ್ನ ನಾವು ಎಲ್ಲರೂ ಸೇರ್ಕೊಂಡು ಚೆನ್ನಾಗಿ ನಗ್ನಗ್ತಾ ಕಲಿತಾ ಇದ್ದೀವಿ. ಹಾಗೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಮಗೆ ಒಂದು ಪಿಕ್ ಆ್ಯಂಡ್ ಸ್ಪೀಚ್ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಆ್ಯಕ್ಟಿವಿಟಿ ಇಟ್ಟಿದ್ರು. ನಾನು ಗೆದ್ಬಿಟ್ಟೆ ಅದರಲ್ಲಿ. ನಾನೇ ಫಸ್ಟ್ ಬಂದೆ. ನನಗೆ ಜಂಗಮವಾಣಿ ಅಂತ ಹೇಳ್ಬಿಟ್ಟು ಇದು ಸಿಕ್ಕಿತ್ತು. ಅದನ್ನು ನಾನು ಮಾತಾಡಿದೆ, ನಾನು ಅದರಲ್ಲಿ ಗೆದ್ದೆ. ಅದಾಯಿತು. ಅದಾದಮೇಲೆ ಒಂದಷ್ಟು ಸ್ವಲ್ಪ ಮಾತಾಡ್ಕೊಂಡು ಏನೇನು ಮಾಡೋದು ಅಂತ ಹೇಳಿ ಮಾತಾಡ್ಕೊಂಡು, ನೋಡಿ ಇಲ್ಲಿ ಅಲ್ಲೂ ಒಬ್ರು ಇದ್ದಾರೆ, ಅಲ್ಲೊಬ್ಬರು ರೀಲ್ಸ್ ಮಾಡೋರು ಇದ್ದಾರೆ, ಅವ್ರೊಬ್ರು ಫೋಟೋ ಶೂಟ್ಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ರು. ಒಂದೇ ಮನಸ್ಥಿತಿಯವರು ಒಟ್ಟಿಗೆ ಇದ್ದಾಗ ಅಲ್ಲಿ ಬರೀ ನಗು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇರಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ದೇಹಕ್ಕೆ ವಯಸ್ಸಾಗುತ್ತೆ ವಿನಃ ನಮ್ಮ ಮನಸ್ಸಿಗೆ ವಯಸ್ಸಾಗಬಾರ್ದು. ಮನಸ್ಸಿಗೆ ವಯಸ್ಸಾಯಿತು ಅಂತಂದರೆ ಬದುಕಿನಲ್ಲಿ ಯಾವುದೇ ರೀತಿ ಸ್ವಾರಸ್ಯನೇ ಇರೋದಿಲ್ಲ. ಅದಕ್ಕೆ ನಾವು ಯಾವಾಗಲೂ ನಗ್ನಗ್ತಾ ಇರಬೇಕು. ಮೂರೇ ದಿನ ಬದುಕ್ತೀವಿ, ಯಾವತ್ತು ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಗ್ತಾ ನಗ್ತಾ ಜೀವನ ಸಾಗಿಸ್ಬೇಕು ಅನ್ನೋದು ನನ್ನಿದು. ಏನೇ ಕಷ್ಟ ಇದ್ರೂ ಒಂದು ನಿಮಿಷ ಆ ನೋವನ್ನು ಅನುಭವಿಸ್ಬೇಕು, ಇನ್ನು ಉಳಿದಿದ್ದ ಸಮಯನಾದರೂ ನಾವು ನಗು ಕೊಡಬೇಕು ಅಂತ ಹೇಳಿಬಿಟ್ಟು ನನ್ನ ಆಶಯ. ನಾನು ಯಾವಾಗಲೂ ಹಾಗೆ ಅನ್ಕೋತೀನಿ. ಒಂದೊಂದು ಸರಿ ನಮಗನ್ಸತ್ತೆ ಈ ಜೀವನದಲ್ಲಿ ನಾವು ಸಮಯಕ್ಕೆ ಅನಿವಾರ್ಯ ಅಂತ ಹೇಳ್ಬಿಟ್ಟು. ಅಂದರೆ ನಾವು ಬದುಕಿದ್ದಾಗ ಕಾಗೆಗಳನ್ನ ಓಡಿಸ್ತಾ ಇರ್ತೀವಿ, ಅದೇ ಸತ್ತಾಗ ಕಾಗೆಗಳಿಗೋಸ್ಕರ ಕಾಯ್ತಾ ಇರ್ತೀವಿ ಅದು ಬರಲಿ ಅಂತ ಹೇಳಿಬಿಟ್ಟು. ಈ ಹುಟ್ಟು ಸಾವಿನ ಮಧ್ಯೆ ನಾನು ನನ್ನದೆಂಬ ಹೊಡೆದಾಟ ನಡೀತಾನೇ ಇರುತ್ತೆ. ಆದರೆ ನಾವಿದ್ರ ಮಧ್ಯೆ ಒಂದು ಸರಿ ಅರ್ಥ ಮಾಡ್ಕೋಬೇಕು, ನಮ್ಮ ಬದುಕು 3 ದಿನದ ಬಾಡಿಗೆದಾರರ ಥರ ಅಂತ ಹೇಳಿ. ಯಾವತ್ತು ಏನಾಗುತ್ತೆ ಅನ್ನೋದನ್ನು ನಾವು ಯಾರು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಇದಾಗಿತ್ತು ಇವತ್ತಿನ video. Thank you so much. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks a lot.